ತೊಡಗಲ್ ಮುಂಡೆ ಅಲ್ಲ, ಅವಳು ದುರಂಕಾರ ನೋಡಿ, ದುರಂಕಾರವ ದುರಂಕಾರ ಬೆಂಕಿ ಇಕ್ಕ. ಅಲ್ಲ, ನಾವು ಮಾಡ್ತಿತ್ತಿಲ್ವ ಬಾ ಅಂತ ಅಚ್ಚುಕಟ್ಟಾಗಿ ಅಷ್ಟು ಚಂದಾಗಿ ಬಾ ಅಂತಾನ ಮಾಡಬೇಕು ಮುಟ್ಟಬೇಕು ಅಂತವ ಅಷ್ಟು ಆಸೆಯಿಂದವ ಅಷ್ಟೆಲ್ಲ ಮಾಡಿದ್ರು ತೊಡಗಾಲಿ ತಿಕ್ಕಿ ಹಚ್ಕೊಂಡು ಒಳಂಗೆ ಹೋದ್ಲು, ತಿಕ್ಕಿ ಹಚ್ಕೊಂಡು ಒಳಂಗೆ. ಈಗ ಊರು ಬುಟ್ಟೆ ಹೋಗಿದ್ದಾಳೆ ಎರಡು ಐಕ್ಳು ಕಟ್ಕೊಂಡು ತೊಡಗಾಲಿ ಎಲ್ಲಿಗಾರೆ ಹೋಲಿ ಕಣವ. ನಾನಂತುವೆ ನಿಜವಾಗ್ಲೂ ತಲೆಗೆಡ್ಸ್ಕೊಳಕಿಲ್ಲ ನಾನು. ಯಾವ ಸವಸನೂ ಬೇಡ ಅನ್ಸ್ಬಿಟ್ಟದೆ ನಿಜವಾಗ್ಲೂ. ಥೂ, ಯಾವ ಸವಾಸ ಕಟ್ಕೊಂಡು ಏನಾಗಬೇಕು? ಅಷ್ಟೆಲ್ಲ ಮಾಡಿದ್ಕೆ ಯಾವ್ಯಾವ ಥರದಲ್ಲಿ ಮಾತಾಡೋದು, ಬಾಯಿಗೆ ಬಂದಂಗೆ ಮಾತಾಡೋ ಅವಮಾನ ಮಾಡ್ಕೊಳ್ಸೋದು ಹಾಸ್ಪಿಟ್ಲಿಂದವ ನೋಡಕ್ಕ. ಅವಳು ಇದ್ರು ಇರಲಿ, ಸತ್ರ ಸಾಯ್ಲಿ, ಅವತ್ತಿಗೆ ಸತ್ಕುಟ. ಅವತ್ತೆ ನನ್ನ ಮಗಳು ನನ್ನ ಪಾಲು ಸತ್ತೋದ್ಲು ಅನ್ಕೊಂಡು ಅವತ್ತಿಗೆ ಬಿಟ್ಟಾಕ್ತೆ ನಾನು. ಅವ್ಳು ಸುದ್ದಿನೇ ಎತ್ಕೊ ಬರಬೇಡಿ ನಮ್ಮ ಮನೆಗೆ. ಅಯ್ಯೋ ಅಕ್ಕ, ಹಿಂಗೆ ಮಾಡ್ಬಿಟ್ಟು ಹೋದ್ಲಲ್ಲ, ಇನ್ನು ನಿಮ್ಗೆ ಗೊತ್ತಿಲ್ಲ ಅಂದರೆ ನಿಮ್ಗೆ ಹೇಳ್ದಾರಿದ್ರೆ ನಾಳೆ ದಿವಸಕ್ಕೆ ಗೊತ್ತಾದಾಗ ಏನೋ ನೀವ್ರಿ ನಮ್ಗೆ ಹೇಳಿಲ್ಲ ಬಿಡ್ನಿಲ್ಲ ಅನ್ನಿಲ್ವಾ? ಅದಕ್ಕೆ ಈ ಕೆಲಸವ ಮಾಡ್ಬಿಟ್ರಲ್ಲಕ್ಕ ಮುಂಡೇರು, ಲೋಪರ್ ಮುಂಡೇರು. ಅಲ್ಗೂ ಹೋಗಿದ್ದೋ ಕಣಮ್ಮ. ಅಯ್ಯೋ, ಅವಳು ಕಿತ್ತೋದ್ಲ ಅವಡಿ ಅವಳು ಅವ್ನು ಯಾವನ್ ಕೂಟ ಓಡೋಗ್ಬಿಟ್ಟಿದ್ಲು ಕಣವ. ಯಾವನ್ ಕೂಟ ಓಡೋಗ್ಬಿಟ್ಟು ಬುಂಡಮ್ಮನ ಮಾನ ಮರುವುದಿಲ್ಲ ಕಳ್ದಿದ್ಲು ಲೋಪರ್ ಮುಂಡೆ ಅವಳು. ಅದೆಲ್ಲ ಆದಮೇಲೆ ಈಗ ಒಂದು 2 ತಿಂಗಳು 3 ತಿಂಗಳು ಆಯ್ತಂತೆ. ಅದೆಷ್ಟು ತಿಂಗಳಾಯ್ತು ಇತ್ತೀಚೆಗೆ ಬಂದು ಕಾಲಿಗೆ ಬಿದ್ರತೆ ಅವನು ಮಗಳುವೆ, ದಿಕ್ಕಿಲ್ಲ ಒಂದಿರಕ್ಕೊಂದು ಮನಿಲ್ಲ ಅಂತ. ಅದಕ್ಕೆ ಇವ ಅಮ್ಮ ಬಟ್ಟೆ ಉಡ್ಕೊಂಡು ಎಷ್ಟೇ ಆದ್ರೂ ತಮ್ಮನ ಮಗಳಲ್ವ, ಸ್ವಂತ ತಮ್ಮನ ಮಗಳು ಅಂದ್ಬಿಟ್ಟು ನಾವು ಎತ್ಕೊಂಡು ಹೋಗ್ರವ ಅಂದ್ಬಿಟ್ಟು ಅಲ್ತಾವ ಮನೆ ಇತ್ತಲ್ಲ ಅದನ್ನ ಕೊಟ್ಟಿದ್ರು, ಎತ್ಕೊಂಡು ಹೋಗಿ ಅಂದ್ಬಿಟ್ಟು. ಸಾಮಾನು ಸರಂಜಿ ಮನ್ಗೆ ಏನು ಬೇಕು ಉಪ್ಪು ಎಣ್ಣೆ ಬಂಗಾರ ನೋಡ್ಕೊಂಡು ಹೋಯ್ತಾ ಇದ್ರು. ಮುಂಡೇರು ಇಲ್ಲಿಗೆ ಯಾಕೆ ಬರೋಕೆ ಪಾಠ ಆದ್ರು, ಹೆಂಗೆ ನೀವು ಮನೆ ಒಳಗೆ ಸೇರ್ಸ್ಕೊಂಡ್ರಿ, ನಮ್ಗೆ ಏನಮ್ಮ ಗೊತ್ತು, ನಮ್ಮ ಕಡೆ ನಂಟ್ರೆಯ ಅಂತ ಹೇಳಿದ್ಲಲ್ಲ ಅವಳು, ನಂಟ್ರೆ ಬೇಕು ನಮಗೆ ಅನ್ಕೊಂಡು. ಅಯ್ಯೋ ಒಸಿ ಓದ್ಕೊ ಬತ್ತಿತ್ತಿಲ್ಲ ಕಣಮ್ಮ ಬರ್ಬೇಕಾರೆ ಅವಳು ನೋಡಕ್ಕೆ, ಏನು ಸ್ವಂತ ತಾಯಿಗಿಂತ ಹೆಚ್ಚಾಗಾಡಳು. ಯಾತಕ್ಕೆ ಬಂದಿರೋ ಕಾಳು ಮುಂಡೇರು, ಯಾತಕ್ಕೆ ಬಂದಿದ್ರು ಯಾರು ಗೊತ್ತವ್ವ, ಯಾವಾಗ ಇಲ್ದವ್ರ ಪ್ರೀತಿ ಈಗ ಯಾಕೆ ಉಕ್ಕರಿತಿತ್ತು. ಬುಂಡಮ್ಮ ಏನಂತು, ಅಯ್ಯೋ ಪಾಪ ಅವ್ರೇನಂದಾರಮ್ಮ, ಅವ್ರುವೇ ಭಾಳ ಬೇಜಾರು ಮಾಡ್ಕೊಂಡ್ರು. ಏನೋ ಹೋಗಿ ನಿಜವಾಗ್ಲೂ ಅಮ್ಮ, ಎಲ್ಲಿಗೆ ಹೋಗಿದಳೋ ಏನೋ, ಅಲ್ಲಿಗೂ ಹೋಗಿ ನೋಡ್ದೋ ಹಳೆ ಮನೆ ತಕ್ಕೆ ಅದೇ ಅವ್ರು ಕೊಟ್ಟವ್ರಲ್ಲ ಅಲ್ಲಿಗೆ, ಆ ಚಾಮಿ ಅವಳೆಲ್ಲ ಚಾಮಿ ಮತ್ತು ಮಗಳಿದ್ಲಲ್ಲ ಅಲ್ಲಿಗೆ ಬೀಗ ಹಾಕೊಂಡು ಹೊಂಟೋಗಾರೆ. ಅದು ಎಲ್ಲಿ ಹೋಗಿದಾರ ಕಣೆ, ಎರಡು ಮಕ್ಕಳನ್ನು ಕರ್ಕೊಂಡು ಹೊಂಟೋಗಾರೆ. ಅದಕ್ಕೆ ಕಂಪ್ಲೇಂಟ್ ಕೊಡೋಕ್ಕೆ ಎಲ್ಲ ತಗೋ ಒಂದ್ಸತ್ ನೋಡ್ಬಿಡೋದ ಅನ್ಕೊಂಡು ಕೊಡು ಕೊಡು ಕಂಪ್ಲೇಂಟ್ ಕೊಡು, ಮುಂಡೆಗೆ ತಿಕ್ಕದ ಮ್ಯಾಗ ಕೊಡಿಲಿ ಪೊಲೀಸ್ನವರು, ಲಾಟಿ ದೊಣ್ಣಲ್ಲಿ ತಿಕ್ಕದ ಮ್ಯಾಗ ಬಿಟ್ರೆ ಗೊತ್ತಾಗೋದಕ್ಕಂತೆ, ಕೊಡು ಕಂಪ್ಲೇಂಟ. ಲೋಪರ್ ಮುಂಡೆರ್ಗೇನ ಈ ಮುಂಡ್ಗೇನ ವರಿಯಾಗಿತ್ತು. ನನ್ನ ಮಗ ನಮ್ಮ ಮಗ ಮಗಳು ಮಗಳು ಅಂತ ಅಷ್ಟು ಆಸೆ ಮಾಡ್ತಿದ್ದ, ಅಷ್ಟು ಚೆನ್ನಾಗಿ ಪ್ರೀತಿ ಮಾಡ್ತಿದ್ದ. ಅವಳು ಕೇಳಿದ ಬಟ್ಟೆನೇ, ಅವಳು ಕೇಳಿದ ಊಟನೇ ಒಂದು ಉಗ್ರು ಕಣ್ಣು ಮಣ್ಣಾಗದ ರೀತಿ ಸಾಕಿದ. ಅಂಥವ್ನಿಗೆ ನಿನ್ನ ಮಗನ ಜೊತೆ ಹಾಕೊಂಡು ಹೊಂಟೋಗಿ ಹಂಗೆ ಮಾನ ಮರುವದಿ ಕಳ್ಕೊಂಡು ಬಸ್ರಾದ್ಲು ಮದುವೆಕ್ಕಿಂತ ಮುಂಚೆ ಅವತ್ತಿಗೆ ಅವ್ನು ತೊರಬಲಿ ಮಾಡ್ಕೊಬಿಟ್ಟ, ಮುನ್ಸ ಕಲ್ಲು ಮಾಡ್ಕೊಬಿಟ್ಟ ನನ್ನ ಮಗ. ಇವತ್ತು ಕಂಟ್ಲು ಅವನು ಮನೆ ಒಳಗೆ ಅವಳು ಸುದ್ದಿನೇ ಎತ್ತಾಗ ಬಿಡೋಲ್ಲ. ಅವ್ನು ಕುಟ್ಟಿ ಏನು ಹೇಳ್ಬೇಡಕ್ಕಂತ ಅಯ್ಯಮ್ಮ, ಇನ್ನು ಹಿಂಗೆಲ್ಲ ಆಗದಲ್ಲ ಅಂದ್ಬಿಟ್ಟು ತಲೆಗೆಡ್ಸ್ಕೊಬಿಡ್ತಾನೆ. ಯಾರು ಕೊಟ್ಟು ಹೇಳ್ಬೇಡಕ್ಕನವ. ಹಂಗಲ್ಲ ಕಣಮ್ಮ, ಈಗ ನಂಗೆ ಅಂತಿದ್ರಿ ಹೇಳ್ನಿಲ್ಲ ಅಂದಿದ್ರೆ ಏನನ್ನೀರಿ, ನಾಳೆ ದಿವಸ ಗೊತ್ತಾದಾಗ ಇಷ್ಟೆಲ್ಲ ನಡೆದ್ರು ನಮ್ಗೊಂದು ಮಾತು ಹೇಳ್ನಿಲ್ವಲ್ಲ ಅಂತಿತ್ತಿಲ್ವ, ಅದಕ್ಕೆ ಹೇಳಕ್ಕೆ ಅನ್ಕೊಂಡು ಹಂಗೆ ಬಂದೋ ಕಣಮ್ಮ. ನಾವು ಏನಮ್ಮ ಮಾಡವ, ನಾನುವೇ ಬಸ್ರಿಲೆಯ ಅಷ್ಟೆಲ್ಲ ಕೆಲಸ ಮಾಡಿ ಅಯ್ಯೋ ನನ್ನ ಸೊಸೆ ಬಾಣ್ತಿ ಐತಳೆ ಅವಳನ್ನ ನೋಡ್ಕೋಬೇಕು ಅನ್ಕೋ ಕೂಲಿ ಮಾಡಿ ದುಡ್ಡು ಕಾಸೆಲ್ಲ ಮಡಿಕೊಂಡಿದೆ ಕಣಮ್ಮ.
ನಮ್ಮ ಅವ್ವ ಮುಂಡೆ ಬಂದು ಯಾರನ್ನ ಅಡ್ಗೆಡ್ಸ್ಬಿಟ್ಲು. ಅವಳು ಒಂಥರ ತಲೆ ಕೆಟ್ಟೋದಳಂಗೆ ಆಡೋದು. ಹಳೆ ಕಾಲ ಸಂಪ್ರದಾಯ ಈಗ ನಡ್ದವಮ್ಮ, ಸಂಪ್ರದಾಯ ಮಾಡ್ತೀನಿ ಅನ್ಕೊಂಡು ಈಗ ಎದ್ರಕೊಂಡು ಅವಳು ಮನೆ ಬಿಟ್ಟೆ ಹೋಗಂಗೆ ಆಗ್ಬಿಟ್ಟದೆ. ಅದಕ್ಕೆ ಏನು ಮಾಡೋದು ಏನು ಅಂದ್ಬಿಟ್ಟು ಅದೇ ಒಂದು ಯತ್ನೆ ಅಂದ್ಬಿಟ್ಟು ನಮಗೆ ಕಣಮ್ಮ. ಸುಲಭವಾಗಿ ಅವಳು ಕುಟೆ ಕಂಡವ್ರ ಕುಟೆ ಇವಳು ಒಯ್ತಾಳೆ ಅಂದರೆ ಯಾವ ಇದು. ಅದೇನೋ ನಿಮಗೂ ಫೋನ್ ಮಾಡಿದ್ಲಂತಲಕ್ಕ. ಹ್ಞೂ ಮಾಡಿದ್ಲು ಕನಕ, ಮಾಡಿದ್ಲು, ಬಂದು ಕರ್ಕೊಂಡು ಹೋಗಮ್ಮ ಅಂತವ. ನಾನು ಬರೋಕಿಲ್ಲ ಕಣವ, ನನಗೆ ನೀನು ಯಾವತ್ತೂ ಬಾಯಿಗೆ ಬಂದಾಗ ಮಾತಾಡಿ ಹಾಸ್ಪಿಟ್ಲಿಂದ ಅವಮಾನ ಮಾಡಿ ಕಳಿಸ್ತು. ಆವತ್ತಿಗೆ ನನ್ನ ಪಾಲು ನೀನು ಸತ್ತೋದೆ, ಇಲ್ಲಿ ಯಾರು ನಿನ್ಗೆ ಅಮ್ಮನೂ ಇಲ್ಲ, ನನಗೆ ಯಾರು ಮಗಳು ಇಲ್ಲ ಅಂದ್ಬಿಟ್ಟು ಚಂದಾಗಿ ಇಳಿಸ್ದೆ ಮುರುವದಿಯ. ಆಗ್ಲಿಂದವ ಇನ್ನೂ ಫೋನು ಮಾಡಿಲ್ಲ, ಬಿಟ್ಟು ಇಲ್ಲ. ಅದೇನೋ ಅವಳಿಗೆ ಅವ್ರ ಅಕ್ಕನಿಗೂ ಫೋನ್ ಮಾಡಿದ್ಲಂತೆ. ಫೋನ್ ಮಾಡಿದಾಗ ಅವಳುವೆ ಹೇಳ್ತೀನಿ ಬಿಡು ಅಂದ್ಬಿಟ್ಟು ಸುಮ್ಮನೆ ಆಗವಳೆ. ಅಷ್ಟೊತ್ತಿಗೆ ಹಿಂಗೆ ಆಗದಲ್ಲ. ಅವಳು ನಾನು ಕುಟ್ಟಿ ಹೇಳಿದ್ಲು, ಅಮ್ಮ ಕರ್ಕೊ ಬಂದ್ಬಿಡೋದಕ್ಕನಮ್ಮ, ಆಗಿದ್ದೋಯ್ತು ಹೋಗಿದ್ದೋಯ್ತು, ಇನ್ನೇನು ಮಾಡೋಕ್ಕಾದದು, ಅದನ್ನೇ ಇದು ಮಾಡ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ, ದೊಡ್ಡ ಸಮಸ್ಯೆ ಮಾಡ್ಕೊಂಡ್ರೆ ಆಯ್ಕಿಲ್ಲ ಕಣಮ್ಮ ಅಂದ್ಬಿಟ್ಟು ಅವೆಣ್ಣು ಹೇಳ್ತು. ನಾನು ಕೇಳಲಿಲ್ಲ. ನಾನು ಕೇಳ್ದೋದ್ಕೆ ಅವಳೇನು ಮಾಡಾಳು, ನಾನು ಅವಳು ಮಾತು ಕೇಳಲಿಲ್ಲ ನಾನು. ಇಲ್ಲ ಕಣಮ್ಮ, ಸುಮ್ಮ ಕೂತ್ಕೊಂಡು ನಿನ್ಗೆ ಗೊತ್ತಾಗಕ್ಕಿಲ್ಲ, ನಾಯಿ ಕಾಲಲ್ಲಿ ಮುಳ್ಳು ತೆಗ್ದಂಗೆ ಅವಕ್ಕೆ ಎಷ್ಟು ಮಾಡಿದ್ರು ಅಷ್ಟೇ ಅಂತ ನಾನು ಹಂಗಂದೆ. ನೀನು ಅವಳ ಪಡೆಗೆ ಅವಳದು, ನಮ್ಮ ಪಡೆಗೆ ನಾವದು. ಈಗ ನಾವೇ ನಿಮ್ಮ ದೂರ ಇಲ್ಲಕ್ಕ, ಪಾಪ ನೀವು ನೋಡ್ಕೊಂಡಿದ್ದೀರಿ, ಆಗ್ಲಿಂದ ಗೊತ್ತಿಲ್ಲ ನಿಮ್ಮ ಬಗ್ಗೆ ನಮ್ಗೆ ಹೆಂಗೆ ಅಂದ್ಬಿಟ್ಟು. ಓಲೆ ತಾಯಮ್ಮ, ನಿನ್ನ ತಲೆಗೆ ಎಸ್ಕೋಬೇಡ, ನೀನು ಮಾಡಿಲ್ಲ ಮೊಟ್ಟಿಲ್ಲ ಅಂತ ಯಾರು ಹೇಳಾರು ಪಾಪ. ಬಂದೋಳ್ನ ಮನೆ ಒಳಗೆ ಸೇರಿಸ್ಕೊಂಡು ಇಷ್ಟು ನಿಗುವಣೆಯಾಗಿ ನೋಡ್ಕೊಂಡಿದ್ದೀಯೇ ಪಾಪ. ಸುಮ್ಮನೆ ಇಲ್ದ ಹೋದೆಲ್ಲ ಮಾತಾಡ್ಬಿಟ್ರೆ ದೇವರು ಒಳ್ಳೇದು ಕೊಡೋಕ್ಕಿಲ್ಲ ಅವ್ವ ನಮಗೆ, ಸರಿಯಾ? ನೀನು ನೋಡ್ದಾನೆ ಮಾಡ್ದಾನೆ ಇಲ್ಲ, ಅಷ್ಟು ನಿಗವಣೆಯಾಗಿ ನೋಡ್ಕೊಂಡಿದ್ದೀಯ. ಆ ಕತ್ತೆ ಲೌಡಿ ಆ ಗುರ್ಸಟ್ಟಿರ ಜೊತೆ ಯಾಕೆ ಹೋದ್ಲು ಇವಳು? ಹಾಂ, ಎರಡು ಮಕ್ಕಳು ಕಟ್ಕೊಂಡು ಯಾಕವ ಹೋದ್ಲು ಇವಳು? ಆ ಮುಂಡ್ಯಾರ್ಗ ಅಂಥ ದೊರದೇನವ, ಅಂಥ ದೊರದೇನಿತದು ಲೋಪರ್ ಮುಂಡೆಗೆ ಗುರ್ಸಟ್ಟಿಗೆ ಅವಳು ಕರ್ಕೊಂಡು ಹೋಗ್ಬೇಕು ಅನ್ನೋದು ಏನಿತ್ತು? ಎತ್ತಿದ್ಲ ಅವಳು? ಅಮ್ಮ ಅದೇನೋ ಕಾಣೆ ಕಣಮ್ಮ, ಅದಂತೂ ಗೊತ್ತಿಲ್ಲ. ನೋಡಕ್ಕೂವೆ ನಿಜವಾಗ್ಲೂ ಅಕ್ಕ ಇಬ್ರು ಅವಳಿ ಮಕ್ಕಳಂಗೆ ಕಾಣ್ತಾರೆ ಕಣಮ್ಮ. ಎಲ್ಲ ಎಷ್ಟೋ ಜನ ನಮ್ಮ ಮನೇಲಿ ಕೂತಿದಾಗ ಬಂದು ನೋಡಕ್ ಗಿಡಕ್ಕೆ ಬಂದಾಗ ರೌನ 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 ಅಂತ ಒಸಿ ಅಲ್ಲ ಕಣಮ್ಮ, ಒಸಿ ಕೇಳ್ತಿತ್ತಿಲ್ಲ. ಅದೇನು ಎಂತು ಅಂತ ದೇವ್ರು ನನಗೂ ಇಲ್ಲಿ ಗಂಟ್ಲುವೆ ನನಗೆ ಗೊತ್ತಿಲ್ಲ ಕಣಮ್ಮ, ಅದೇನೋ ಕಣೆ. ಅದು ಯಾಕಂಗೆ ಅಕ್ಕ ಅಷ್ಟೊಂದು ಇದು ಮಾಡ್ತಾ ಇದ್ಲ ಏನು ನನಗೊಂದು ಗೊತ್ತಾಯ್ತಾ ಇಲ್ಲ. ಒಟ್ಟಿಗೆ ಮಾತ್ರ ಅವ ಅಕ್ಕ ಅವಳ ಅವಳಂಗೆ ಇರೋದು ನಾನು ಸೊಸೆ ಕಣಮ್ಮ. ನಿಮ್ಮ ಹೋಲಿಕೆ ಒಂಚೂರು ಇಲ್ಲ ಕಣಕ, ತಪ್ಪು ತಿಳ್ಕೊಂಡ್ರು ಸಿಕ್ಕಿಲ್ಲ ನೀವು, ಸೇಮ್ ಹಂಗೆ ಇರೋದು. ಅಯ್ಯೋ ಇದೇನಕ್ಕ ಹಿಂಗೆ ಹೇಳ್ತಾ ಇದೀಯೇ, ಅವಳು ನನ್ನ ಮಗಳು ಕಣಕ, ನನ್ನ ಮಗಳು ಇದೇನು ಹಿಂಗೆ ಹೇಳ್ತಾ ಇದೀಯೇ ಅಕ್ಕ, ಹಂಗೆಲ್ಲ ತಪ್ಪು ತಿಳ್ಕೊಬೇಡಿ, ನೀವೇನಾರೇ ಅರ್ಥ ದತ್ತು ಗಿತ್ತು ತಕೊಂಡಿದ್ದೀರಾ ಅಂತ ಕೇಳಿದ್ದು. ಅಯ್ಯೋ ಆ ಗುರ್ಸಟ್ಟಿಗೆ ಮಕ್ಳಾಗಕ್ಕಿಲ್ಲ ಅಂತ ಡಾಕ್ಟ್ರೆ ಹೇಳಿ ಗರ್ಭಕೋಶ ತೆಗ್ದಾಕವ್ರೆ ಅಂತ ಅಂದಿದ್ರು ಕಂತಾಯಿ. ಅವಳಿಗೆ ಅತ್ತೆ ಮಕ್ಳಾಗಿದ್ದವು ತೊಡಗಲಿಗೆ ಬಸ್ರಿ ಅನ್ಕೊಂಡು ಹೊಟ್ಟೆ ಒಳಗೆ ಟಪ ಕಲ್ಲಿತ್ತಂತೆ ಮಾಡು ಬಂಗವ ಅವಳು ಇರ್ತಾಳೆ ಕಂತೆ ಅವಳು. ಡಾಕ್ಟ್ರು ಏನಿಲ್ವಾ ಗರ್ಭಕೋಶನೇ ತೆಗ್ದಾಕ್ಬಿಟ್ಟಿವಿ ಅಂದ್ಬಿಟ್ಟು, ಗರ್ಭನೇ ಇಲ್ಲ ಅಂದಮೇಲೆ ಮಕ್ಳು ಹೆಂಗಿರ್ತಾವಳು ಅವಳು? ಓ ಅವೆಲ್ಲ ಸುಳ್ಳು ಕಣವ, ಇಲ್ದವ್ದು ಕಟ್ ಕತೆ ಕಟ್ ಮಾತಾಡಕ್ಕೆ ಹೋಗ್ಬೇಡ್ದು. ಇರೋದು ಮಾತಾಡೋದೇ ಕಷ್ಟ ಇವತ್ತಿನ ಕಾಲದಲ್ಲಿ, ಇಲ್ದ ಹೋದ್ನು ಮಾತಾಡೋಕ್ಕಾದದ? ಅವೆಲ್ಲ ಸುಳ್ಳು ಬಿಡು, ಅವೆಲ್ಲ ನಂಬ ಮಾತಲ್ಲ ಕಂತೆ. ಇದೇನಮ್ಮ ನೋಡಕ್ ಮಾತ್ರ ಅಕ್ಕನಾಗೆ ಅವಳೆ ಕಣಮ್ಮ, ಅದ್ರಲ್ಲಿ ಯಾವುದೇ ವ್ಯತ್ಯಾಸನೂ ಇಲ್ಲ, ಒಂಚೂರು ವ್ಯತ್ಯಾಸ ಇಲ್ಲ ಕಣಮ್ಮ. ನೋಡಿದ್ರು ಅವ್ವ ಮಕ್ಕಳು ನನಗೆ ಕಾಣೋದು ಎಷ್ಟೋ ಜನ ಹಂಗಂದ್ರು ಅಂತ ಹೇಳಿದ್ನಲ್ಲ ನಮ್ಮ ಮನೆ ಬಂದಾಗ ಅವ್ರ ಅವ್ವ ಅವ್ರ ಅವ್ವ ಅಂತ, ಅದೇನೋ ಗೊತ್ತಿಲ್ಲ ಅದಂತುವೆ. ಈಗ ಕರ್ಕೊಂಡು ಹೋಗಿರೋದು ನೋಡಿ ಹೆಂಗೆ ಕರ್ಕೊಂಡು ಹೋಗೋರೆ ಅಂದ್ಬಿಟ್ಟು ಅವೇನು ತಲೆಗೆಡ್ಸ್ಕೊಂಡು ಹೆಂಗೆ ಕರ್ಕೊಂಡು ಹೋಗೋರೆ ಲೋಪರ್ ಮುಂಡರು. ಅಯ್ಯೋ ಥು, ನಿಜವಾಗ್ಲೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣಮ್ಮ.
ಕಾಣೆ. ಅಕ್ಕ ನೋಡ್ರಕ್ಕ, ನೀವು ಬೇಜಾರು ತಿಳ್ಕೊಂಡ್ರು ಸಿಕ್ಕಿಲ್ಲ, ಇವಳಂತೆ ತಾಯಿ ಅಂತ ಅನ್ಕೊಂಡ್ರು ಪರವಾಗಿಲ್ಲ. ಅವಳಿಂದವ ನಮಗೆ ಭಾಳ ನೋವಾಗದೆ ಅಕ್ಕ, ಭಾಳ ನೋವು ಕೊಟ್ಟವಳೆ ಅವಳು. ಒಂಥರ ನೋವು ಕೊಟ್ಟಿಲ್ಲ ನಮಗೆ, ಭಾಳ ಥರ ನೋವು ಕೊಟ್ಟವಳೆ. ನಿಮ್ಮ ಕಣ್ಣು ಮುಂದ್ಗಡೆ ಅವಮಾನ ಮಾಡಿ ಕಳಿಸಿದ್ಲು ನನಗೆ. ನನ್ನ ಮಗಳೇ ಇರೋಳೆ ಒಬ್ಳು ಪ್ರೀತಿ, ಅವಳು ಒಬ್ಳೆ ನನ್ನ ಮಗಳು ಅನ್ಕೊಂಡು ನಾನು ನನ್ನ ಗಂಡ ಇಬ್ಬರು ತೀರ್ಮಾನ ಮಾಡ್ಕೊಂಡಿವಿ. ಅವರು ಚೆಂದಾಗಿ ಹೋದ್ರು, ನಾನು ಬೇಡ ಅಂದ್ರೆ ಹೋದಲ್ಲ ನೋಡು, ಹಿಂಗೆ ಅವಮಾನ ಮಾಡ್ಸ್ಕೊಬರಕ್ಕೆ ಹೋದ, ಹಂಗೆ ಹಿಂಗೆ ಅನ್ಕೊಂಡು ಚೆಂದಾಗಿ ಇದು ಮಾಡ್ಸ್ಕೊಂಡಿವ್ನಿ ಆಯಿತಾ, ಚೆಂದಾಗಿ ತೊಳ್ಸ್ಕೊಂಡಿವ್ನಿ. ನಾನು ಸತ್ರೆ ಅವಳು ತಿರ್ಗಿ ನೋಡೋದು ಬೇಡಕ್ಕ, ನಾನು ನನ್ನ ಅವಳು ಸತ್ರ ನಾನು ಹೋಗೋದು ಬೇಡ. ನಾನು ತೀರ್ಮಾನ ಮಾಡ್ಕೊಂಡು ಆಗದೆ ಕಣ್ರಕ್ಕ. ನೀವೇನಾರು ಅನ್ಕೊಳ್ಳಿ, ಇವಳು ಅಂತ ತಾಯಿ ಇವಳು ಇವಳು ಹಿಂಗೆಲ್ಲ ಮಾತಾಡ್ತಲ್ಲ ಅಂತ ತಪ್ಪು ತಿಳ್ಕೊಂಡ್ರು ಪರವಾಗಿಲ್ಲ, ನಮ್ಮ ಮನ್ಸಿಗೆ ಅಷ್ಟೇ ನೋವಾಗದೆ ಕಣಕ್ಕ. ಆಯಿತು ಸುಮ್ಮನಿರಕ್ಕ, ಸುಮ್ಮನಿರಿ, ಬೇಜಾರು ಮಾಡ್ಕೋಬೇಡಿ. ಏನು ಮಾಡಿರಕ್ಕ, ನಾನೇನು ಚೆನ್ನಾಗಿ ನೋಡ್ಕೊತಿದ್ದಿಲ್ಲ ನಿಮ್ಮ ಮಗಳನ್ನ, ನನಗೆ ಬೇಜಾರಾಯ್ತದೆ ಈ ಥರ ಆಗೋಯ್ತಲ್ಲ ಅನ್ಕೊಂಡು ಎಷ್ಟು ಬೇಜಾರಾಯ್ತದೆ ಗೊತ್ತಕ್ಕ, ಹೇಳಕ್ಕೆ ಅಸಾಧ್ಯ. ಅಯ್ಯೋ ನನ್ನ ಮಕ್ಕಳನ್ನ ಹಂಗೆ ಸಾಕಬೇಕು ಹಿಂಗೆ ಸಾಕಬೇಕು ಅಂತ ಕನ್ಸ್ಕೊಂಡ್ಕೊಂಡು ಕುಂತಿದ್ದೆ. ಈಗ ಮಧ್ಯದಲ್ಲಿ ಯಾರ್ಯಾರೋ ಬಂದು ನಮ್ಮ ಮನೆ ಹಾಳು ಮಾಡ್ದಂಗೆ ಆಯಿತು. ಏನು ಮಾಡಿರಿ ಅದಕ್ಕೆ ನಿಮ್ಗೆ ಹೇಳಿಲ್ಲ ಅಂದರೆ ಪಾಪ ನಾಳೆ ದಿವಸಕ್ಕೂ ಗೊತ್ತಾದಾಗಲೂ ನೋಡಿ ಅಕ್ಕರು ಒಂದು ಮಾತಂದಿಲ್ವಲ್ಲ ನಮಗೆ ಹೇಳ್ದಂಗೆ ಹಿಂಗೆ ಮುಚ್ಚಿಟ್ಟವ್ರಲ್ಲ ಅಂತ ಅಂತೀರಿ ಅಂದ್ಬಿಟ್ಟೆ. ಹೇಳ್ಬಿಟ್ಟು ಹೋಗೋದ ಅನ್ಕೊಂಡು ಹಂಗೆ ಬಂದೆ ಕನಕ. ಹಂಗೂ ಬಾಲಮಗ ಅಂತ ಅವನು ಕರೆದೆ, ಅವನು ಯಾವ ಮಕ ಉತ್ಕೊಬರೋಣಮ್ಮ ಹೋಗಮ್ಮ, ನಾನು ಬರೋಕೆ ನಾನು ಅಂತ ಅವನು ಬೇಜಾರು ಮಾಡ್ಕೊಬಿಟ್ಟ ಪಾಪ. ಬನ್ನಿ ಊಟ ಮಾಡಿ ಬನ್ನಿ. ಹೋಗವಳೆ ಹೋದವಳು ಮಾಡ್ಸ್ಕೊಳಕಂಡ್ಲ, ಅವ್ಳು ಮಾಡ್ಸ್ಕೊತಾಳೆ ಅವಳು, ತಲೆಗೆಡ್ಸ್ಕೊಬೇಡಕ, ನನಗೆ ಅಂತೀನಲ್ಲ ಅಂತ ಬೇಜಾರು ಮಾಡ್ಕೊಬೇಡ. ಬಾ ನೀನು ಎದ್ದಿ ಊಟ ಮಾಡಿ ಬನ್ನಿ, ಹೋಲತ್ತಿ ಎಲ್ಲರ ಹಾಲು ಬಿದ್ದಿ. ಅಯ್ಯೋ ಯಾವ ಊಟವಕ್ಕ, ಯಾವ ಊಟ ಮಾಡೋದು ನಿಜವಾಗ್ಲೂ ಯಾಕ ನೀವು ನಂಬಕ್ಕಿಲ್ಲ. ನಮಗೆ ಮನ್ಸಿಗೆ ಭಾಳ ನೋವಾಗೋದೆ ಕನಕ, ಭಾಳ ನೋವಾಗದೆ ಮನ್ಸಿಗೆ, ಎಷ್ಟು ಬೇಜಾರಾಗದೆ ಅಂದರೆ ಹೇಳೋಕ್ಕೆ ಅಸಾಧ್ಯ ಕನಕ. ಅಯ್ಯೋ ಏನು ಮಾಡಿರಿ. ಹೋಯ್ತೀನಿ ಕನಕ, ನೋಡ್ತೀನಿ ನನ್ನ ದಿವಸ ನೋಡಿ, ನಾನು 2 ದಿವಸ ನೋಡ್ಬಿಟ್ಟು ಹೋಗಿ ಕಂಪ್ಲೇಂಟ್ ಕೊಡ್ತೀನಿ. ಇನ್ನೇನು ಮಾಡಂಗಿರೋದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು ಕನಕ, ಅದನ್ನೂ ನಾವು ಹೇಳಕ್ಕಿಲ್ಲ ನಾವು. ಅದನ್ನೂ ನಿಜವಾಗ್ಲೂ ಅಷ್ಟೇ ಬೇಜಾರಾಗದೆ ಅಕ್ಕ, ನಾವು ಹೇಳಕ್ಕಿಲ್ಲ ಕನಕ, ಅದನ್ನೂ ಹೇಳಕ್ಕಿಲ್ಲ. ನಮ್ಗೆ ಬೇಡ ಅವ್ರ ಸವಾಸ ಬೇಡ ಅಂದ್ಬಿಟ್ಟೆ ನಾವು ಬಿಟ್ಟಾಕಿರೋದಕ್ಕ. ನಾನಂತೂ ಅದನ್ನೂ ಹೇಳಕ್ಕಿಲ್ಲ. ನೀವು ಕಂಪ್ಲೇಂಟ್ ನಾರೇ ಕೊಡಿ, ಹಂಗೆ ನಾರೇ ರೀ ಬಿಟ್ಟು ಬಿಡಿ ಕಟ್ಕೊಳ್ಳಿ ಅದನ್ನ, ಅದು ನಿಮಗೆ ಬಿಟ್ಟಿರೋದು ಹೊತ್ತು ನಮ್ದಲ್ಲ ಕನಕ. ಸರಿ ಅಕ್ಕ ಆಯಿತು ಬಿಡಿ, ಇಷ್ಟು ಹೇಳಿದ್ಮೇಲೆ ಇನ್ನೇನು, ನಾನು ಬರ್ತೀನಿ. ಊಟ ಮಾಡ್ಕೊಂಡು ಹೋಗ್ರಕ್ಕ. ಬ್ಯಾಡಿ ಕನಕ ಬ್ಯಾಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.